ವಿನಂತಿ ಪೂರ್ವಕ ಕೇಳಿಕೊಳ್ಳೋದೇನೆಂದ್ರೆ, ನಮ್ಮ ಗುಲಾಬ್ ಸಾಹೇಬರು ದೊಡ್ಡ ಕವಿಗಳು, ಇವ್ರೀಗ ಅಶಬ್ದ ನುಡಿನ ಕೋರಿ ಕೊಂಕ ಅಂತ ಯಾವಾಗೂ ಅಂದಿಲ್ಲ. ಅವರೊಂದು ಸವಾಲ್ ಹಾಕ್ಯಾರಪ್ಪ. ಸವಾಲ್ ಹಾಕ್ಯಾರ, ನಾನು ಸವಾಲ್ ಇಟ್ಕೊಂಡಾರ, ನನ್ನ ಸವಾಲ್ ಇವ್ ಹೊಡೆದಿಲ್ಲ ಅಂತ ಇವ ಏನ್ ಹೇಳಕತ್ತಾನ? ನಿನ್ನ ಸವಾಲ ಇಟ್ಕೊಂಡ್ರೆ ಕರೆ, ನಾ ಹೊಡೆದಿಲ್ಲ, ಅದು ನನ್ನ ತಪ್ಪಲ್ಲ. ತೇರ್ ಎಲ್ಲಿಗತ್ತ ನೀವು ಅಲ್ಲಿ ಹನುಮಾನ ಬರುತ್ತೆ, ಬಸವಣ್ಣ ಸಂಗೊಳ್ಳಿ ಇಲ್ಲಿ ಕರ್ಕೊಂಬಂದಾಗ ನೀ ಹಿಂದೆ ಹಾಡಿದೆಯೋ, ನೀ ಇಲ್ಲಿ ಬಂದು ಹಾಡಿದೆಯೋ, ನಾವು ಇಲ್ದಾಗ ನೀ ಹಾಡುದು. ಈಗ ನೀನು ಸವಾಲೇ ನಾವು ಹೊಡೆದಿಲ್ಲ, ಚಿಟ್ಟಿ ಮ್ಯಾಗ ಬರ್ಕರು ಹೊಡೆದು ಹೇಳ್ತೀವಿ. ಕೇಳೋದ್ರ ಏನ್ ಹೇಳ, ಬಸವಣ್ಣ ಸಂಗೊಳ್ಳಿ ಹೇಳ್ಯಾರ, ಇಲ್ಲಿ ಹನುಮಾನ ಬರ್ರಿ, ಅವ್ರು ಬರ್ತಾರ, ತೇರ್ ಚಾಲು ಆಗ್ತದೆ ಅಂತ ಮುಂದೆ ಕರ್ಕೊಂಬಂದಾಗ ನೀ ಹಿಂದೆ ಹಾಡಿದಿ. ನಾ ಇಲ್ಲ ಅಂಬಲ್ಲ. ಬೈ ಅಲ್ಲಿ ನೀವು ಹಾಕ್ಯಾರ, ನಾವು ಮುಂದೆ ಬಂದಿದ್ದೆವು ಹೇಳಿದಿ. ಅದು ಆಗಿ ಎರಡನೇ ನೀವು ಏನ್ ಕೇಳ್ತಿ, ನಮ್ಮ ಊರಾಗ ದೊಡ್ಡ ಕವಿ ಇದ್ದೆವು, ನಾವು ಹಾಡೇಕಿ ಮಾಡ್ತೇವು, ನಾವು ಕುಸ್ತಿ ಆಡ್ತೇವು, ನಾವು ಗೀಗಿ ಪದ ಹಾಡ್ತೇವು, ಹಂತಿ ಪದ ಹಾಡ್ತೇವು, ಸೋಬಾನ ಪದ ಹಾಡ್ತೇವು, ನಮ್ಮ ಊರಾಗ ಹುಲಿ ಬಿಡ್ತೇವು, ನಮ್ಮ ಊರಾಗ ಶೇಖ್ ಸಾಬನ್ ಜಾತ್ರೆ ಮಾಡ್ತೇವು. ಅದು ನಾನು ನಿಂಗೆ ಅದು ಕೇಳಕ್ ಬಂದಿಲ್ಲ. ನಿನ್ನ ಊರಾಗ ಹುಲಿ ಬಿಡೋದು, ಶೇಖ್ ಸಾಬನ್ ಜಾತ್ರೆ ಮಾಡೋದು, ಕುಸ್ತಿ ಆಡೋದು ಇದೇ ಹೇಳಿದಿ. ಕೋರಿ ನಿಂಗೆ ಈಗ ನಾ ಕೋರಿ ಅಂತೀನಿ, ನಂಗೆ ಕೋರಿ ಅಂದಿನಿ. ಕೋರಿ, ನನ್ನ ಊರಾಗ ಎರಡು ಸಾರಿ ತಾಲೂಕ್ ಪಂಚಾಯತಿ ಅಧ್ಯಕ್ಷ ಆಗ್ಯಾರ. ನನ್ನ ಊರಾಗ ಎರಡು ಸಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗ್ಯಾರ. ನನ್ನ ಊರಾಗ ನಾಲ್ಕು ಸಾರಿ MLA ಆಗಿ 7 ವರ್ಷ ಮಿನಿಸ್ಟರ್ ಆಗ್ಯಾನ. ನಿಮ್ಮ ಊರಾಗ ನಾನು ಸುಮ್ಮನೆ ಆಗ್ಯಾರ. ಇದು ಯಾಕೆ ನಿನಗೆ ಆಗಿ ಬಂದದ? ಒಂದು ಮಾತು ಕೇಳಿನಿ, 10 ಎಕರೆ ಹೊಲ ಕೊಡ್ತಾನ, ಇವ್ನಿಗೆ ಉಳ್ಳು ಜೋಳ ಅಂತ ಕೇಳಿನಿ. ಕೋರಿ, ನೀ ಸಾಯತ್ತದಾಗ ನನ್ನ ಮನ್ಯಾಗ ಕೂಡ್ಸಿ ಅನ್ನ ಹಾಕ್ತೀನಿ ಬಾ ಇತ್ತಂದಮ್ಮ. ಅಶಬ್ದ ಮಾತಾಡಬೇಡ. ಕವಿ ಇದ್ರೆ ಆಯ್ತು, ನೀ ಕವಿ ಇದ್ರೆ ಆಯ್ತು, ನೀನ್ ಒಳ್ಳೆ ಜ್ಞಾನ ಶಕ್ತಿ ಕಮ್ಮದ, ಸಿಟ್ಟು ಹೆಚ್ಚದ. ಒಂದು ಕೇಳಿ, ನನ್ನ ಕವಿ ಭಾರತ ದೇಶದಾಗ ಚೆಲ್ಲೇವತ್ತ. ನಿನ್ನ ಕವಿ ಭಾರತ ದೇಶದಾಗ ಚೆಲ್ಲೇವ, ಸುತ್ತ ತಾಲೂಕದಾಗ ಚೆಲ್ಲೇವ, ಆಂದೇವಾಡಿ, ಬೀದರ್, ಬೆಂಗಳೂರು ಎಲ್ಲ ಕಡೆ ಹೋಗ್ಯಾವ. ನಿನಗೆ ಅನ್ನ ಕಮ್ಮಿ ಇದ್ದಾವ, ಮಾಡ್ಕೊಂಡಿವಿ, ನನಗೆ ಅನ್ನ ಕಮ್ಮಿ ಮಾಡ್ಕೊಂತಿರ್ಲಿಕ್ಕ.
ಏ, ಯಾರು ಆಸ್ತಿ ಗಳಿಸಿಟ್ಟಾರ, ಮಾಡ್ಯಾರ, ನೀ ಆಸ್ತಿ ಗಳಿಸಿಟ್ಟಿದಿ.
ಅದು ನಿನ್ನ ಆಸ್ತಿ ಅಲ್ಲ, ಅದು ಗುಂಡು ಭದ್ರ ಮಾನಿಂಗ ಮಾರುದ್ರ. ಹಿಂದಿನ ಶರಣರು ಗಳಿಸಿಟ್ರ.
ಗಳಿಸಿಟ್ರ.
ಅದು ಮಾಡ್ಕೊಂತಿರ್ಲಿಕತ್ತೀವಿ. ನಿನ್ನ ಜನ್ಮಕ್ಕೆ ನಾಚಿಕೆ ಬರ್ಬೇಕದು.
ಏ, ನೀನ್ ಮಾಡ್ಕೊಂತಿದ್ದಿ.
ಸ್ವತಃ ಸ್ವತಃ ಕವಿ ಮಾಡಿ ಗಂಟು ಕಟ್ಟಿದ್ರ ಹೊಲ ತೋಡು.
ಅಜ್ಜ ಮುತ್ತ ಗಳಿಸಿಟ್ರ ಹಂಗೆ ಕೈ.
ಹಾ, ಯಾರಿಗೆ ಬರ್ತಾವ? ಮಾಳೆಗಾರ ಕುದುರೆ ತರಲಿಕ್ಕೆ ಹೋದ್ರೆ ಕೇಳ್ತಾರ. ಮಾಳೆಗಾರ ಕುದುರೆ ತರಲಿಕ್ಕೆ ಹೋದ್ರೆ ಹಿಂಗೆ ಹಾಸಿಗೆ ಹಾಕಿ ಕೂತು ಎಲೆ ಅಡಿಕೆ ತಂಬಾಕ ಬಿಟ್ಟಿ, ಏ ತಮ್ಮ, ಕುದುರೆ ತರಕ್ ಬಂದಿದಿ, ಇಲ್ಲ ನಿಮ್ಮ ಅಪ್ಪ ನಿಮ್ಮ ಮುತ್ತ ಹೆಸರು ಗಂಟ ನಿನ್ನ ಗಂಟ ಕೇಳ್ತಾರಲ್ಲಿ. ಕೇಳಿದಾಗ ನೀ ಕುತ್ತ, ಏ ಇಲ್ರಿ, ನಮ್ಮ ಮುತ್ಯ ನಮ್ಮ ಅಪ್ಪ ನಮ್ಮ ಅಜ್ಜ ಹೆಸರು ಗಂಟ ಅಪ್ಪನೇ ಮಗನ ಬಾ ಕುದುರೆ ತೋತಿ ಅಂತ. ಇಲ್ರಿ, ನಾ ನಯ ನಯ ಹಸು ತೋಡಿ ಬಂದಿರ್ ತೋಟ, ಏ ಹೊರ ಹುಸುವಟಿ ನೀ ಏನ್ ಕುದುರೆ ತೋತಿ ಅಂತ. ಹಂಗ ನೀ ಹಿಂದಿಂದು ದೊಡ್ಡ ದೊಡ್ಡ ಮಹಾ ಪಂಡಿತ್ ಕವಿಗಳು ತೋಡು ಮಾರಿ ಹೊಟ್ಟಿ ಬದುಕಿಸ್ಕೊಳ್ತೀರಿ. ನನಗೆ ಅಂತ ಬಂದಿಲ್ಲ ಇನ್ನ.
ಮುಂದೆ ಬರಲ್ಲ.
ನಿನ್ನ ಬಲಿ ದಮ್ಮಿದ್ದ ನಾಳೆಗೆ ನಿನ್ನ ಬುಕ್ಕ, ನಿನ್ನ ಕಾಪಿ, ನೀ ಏಸ್ ಪದ ಬರ್ತೀನಿ ನಾನು ಊರಿಗೆ ತೊಂಬ. ನನ್ನ ವಯಸ್ಸು, ನಾನು 55 ವರ್ಷ ವಯಸ್ಸದ, 30 ವರ್ಷ ಆಯ್ತು ಪದ ಬರೀತಿದ್ದ, 10,000 ಪದ ಬರೆದು ಬಂದು ಅಲ್ಲಿ ಕುಂಡಿ ಹಾಸು. ಇಲ್ಲ, ನಿನ್ಗೆ ಏನ್ ಕೋಡಿ ಬಂಗ ಅಂದಿಲ್ಲ ನಾನು. ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಆಗ್ಯಾನ, ನಿನ್ನ ಊರಾಗ ಯಾವ ಆಗ್ಯಾನ ತೋರ್ಸು. ನನ್ನ ಊರಿಗೆ ಬಂದು ಸಲಾಂ ಹೊಡೆದಾಗ ಆನಂದ್ರ ಸರ್ಕಾರ ನಾವು ಚೇರ್ಮನ್ ಮಾಡ್ಯವು. ಇನ್ನ ಇಲ್ಲಿವರೆಗೆ ನಿಮ್ಮ ಪಂಚಾಯತ್ ಸೀಟೇ ಇಲ್ಲ.